Congress ದುಡ್ಡು ಹೊಡೆಯುವ ಸರ್ಕಾರ ಅಂತ ವಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿ ನಡೆಸಿದ್ರು. ಹೌಸಿಂಗ್ ಬೋರ್ಡ್ ಸ್ಲೋಗನ್ ಚೇಂಜ್ ಆಗಿದೆ. ಮೊದಲಿಗೆ ಇದ್ದದ್ದು ಬಡವರಿಗಾಗಿ ಮನೆ, ಈಗ ಕಾಸು ಕೊಟ್ಟವರಿಗೆ ಮನೆಯಾಗಿದೆ. ಪ್ರತಿ ಮನೆಗೆ 36% ವಸೂಲಿ ಮಾಡಿದ್ದಾರೆ. ಇಂಜಿನಿಯರ್ನಿಂದ ಹಿಡಿದು ಸರ್ಕಾರಕ್ಕೆ 36% ಮುಟ್ಟುತ್ತೆ. 2100 ಕೋಟಿಗೂ ಹೆಚ್ಚು ಹಣ ಲೂಟಿ ಹೊಡೆದಿದ್ದಾರೆ. ಇದನ್ನ ಬಿಆರ್ ಪಾಟೀಲ್ ಸ್ಪಷ್ಟವಾಗಿ ಹೇಳಿದ್ದಾರೆ. ಮಾನ ಮರ್ಯಾದೆ ಧಮ್ ಇದ್ರೆ ಬಿಆರ್ ಪಾಟೀಲ್ ಮೇಲೆ ಕ್ರಮ ತಗೋಬೇಕು, ಇಲ್ಲ ಅಂದ್ರೆ ಧಮ್ ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಅವರನ್ನೇ ಸಸ್ಪೆಂಡ್ ಮಾಡಬೇಕು. ಈಗಿರುವ ಸಿದ್ದರಾಮಯ್ಯ ಲೂಟಿ ಮಾಡೋರಿಗೆ ಗಾಡ್ ಫಾದರ್, ಕಾಸು ಮಾಡೋರಿಗೆ ರಕ್ಷಣೆ ನೀಡ್ತಾ ಇದ್ದಾರೆ. ಇನ್ನು 6 ತಿಂಗಳಲ್ಲಿ ಸಿಎಂ ಸ್ಥಾನ ಬೇರೆಯವರಿಗೆ ಬಿಟ್ಟು ಕೊಡಬೇಕು, ಅದಕ್ಕೆ ಲೂಟಿ ಮಾಡೋರಿಗೆ ಅವಕಾಶ ನೀಡ್ತಿದ್ದಾರೆ. ಬಿಹಾರ ಚುನಾವಣೆಗಾಗಿ ಹಣ ಸಂಗ್ರಹ ಮಾಡಲಾಗ್ತಿದೆ. ಎಲ್ಲಾ ಮಂತ್ರಿಗಳಿಗೂ ಹಣ ಫಿಕ್ಸ್ ಆಗಿದೆ. ಒಬ್ಬೊಬ್ಬ ಮಂತ್ರಿ 25 ಕೋಟಿ ಕೊಟ್ರೆ ಮಂತ್ರಿ ಸ್ಥಾನ ಸೇಫ್. ಬಿಜೆಪಿಯವರದ್ದು ರಾಜಕೀಯ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ರು, ಈಗೇನ್ ಹೇಳ್ತಾರೆ ಅಂತ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಕೃಷಿ ಕೂಲಿಕಾರರ ಸಮಸ್ಯೆ ಆಲಿಸೋ ವೇಳೆ ಸ್ವತಃ ಬಳ್ಳಾರಿಯ ಹೆಚ್ಚುವರಿ ಜಿಲ್ಲಾಧಿಕಾರಿ ಮಹಮ್ಮದ್ ಜುಬೇರ್ ಭತ್ತ ನಾಟಿ ಮಾಡುವ ಮೂಲಕ ಗಮನ ಸೆಳೆದಿದ್ದಾರೆ. ಸಿರುಗುಪ್ಪ ತಾಲೂಕಿನ ನಿಟ್ಟೂರು ಗ್ರಾಮಕ್ಕೆ ಭೇಟಿ ನೀಡಿ ಅಪರ ಜಿಲ್ಲಾಧಿಕಾರಿಗಳು ಮಾರ್ಗ ಮಧ್ಯೆ ಭತ್ತ ಬೆಳೆ ನಾಟಿ ಮಾಡುವ ರೈತರ ಹಾಗೂ ಕೂಲಿ ಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಿದ್ರು. ಮಳೆಯ ಪ್ರಮಾಣ, ಕೃಷಿ ಇಲಾಖೆಯ ಸೌಲಭ್ಯ ಸಿಗುವ ವಿಚಾರ, ನಿತ್ಯ ಬರುವ ಕೂಲಿಯಿಂದ ಜೀವನ ಹೇಗ್ ನಡೀತೆ ಅಂತ ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಈ ವೇಳೆ ಭತ್ತ ಬೆಳೆ ನಾಟಿ ಮಾಡಿ ಕೆಲ ಕಾಲ ಕೃಷಿ ಕಾರ್ಮಿಕರ ಜೊತೆಗೆ ಸಮಯ ಕಳೆದರು. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ತಾಲೂಕಿನಲ್ಲಿರುವ ಅಂಬೇಡ್ಕರ್ ನಂದಿ ಪ್ರಾಥಮಿಕ ಶಾಲೆ ಕುಡುಕರ ಅಡ್ಡೆಯಾಗಿದೆ. ಕಳೆದ ಹತ್ತಾರು ವರ್ಷಗಳಿಂದ ಈ ಅನುದಾನಿತ ಶಾಲೆ ಸುಸಜ್ಜಿತವಾಗಿ ನಡೀತಿತ್ತು. ಆದರೆ 2-3 ವರ್ಷಗಳಿಂದ ಶಾಲೆ ಸ್ಥಗಿತಗೊಂಡಿದೆ. ಸಂಜೆಯಾಗ್ತಿದ್ದಂತೆ ಶಾಲೆ ಬಳಿ ಜಮಾಯಿಸುವ ಕುಡುಕರು ಕೊಠಡಿಗಳಲ್ಲಿ ಕುಡಿದು ತಿಂದು ಬಾಟಲಿ ಕಸದ ರಾಶಿ ಹಾಕಿ ಹೋಗ್ತಿದ್ದಾರೆ. ಶಾಲೆಯ ಬೆಂಚ್ ಬೋರ್ಡ್ಗಳ ಮೇಲೂ ಅವಾಚ್ಯ ಪದಗಳಿಂದ ಬರೆಯಲಾಗಿದೆ. ಕುಡುಕರ ಪ್ರೇಮಿಗಳ ಹಾಟ್ ಸ್ಪಾಟ್ ಆಗಿ ಶಾಲೆ ಮಾರ್ಪಾಡಾಗಿದೆ. ಶಾಲೆಯಿಂದ ಸ್ಥಳೀಯ ನಿವಾಸಿಗಳಿಗೆ ಸಮಸ್ಯೆ ಆಗ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ತಗೊಳ್ಳುವಂತೆ ಸ್ಥಳೀಯರು ಮನವಿ ಮಾಡ್ತಿದ್ದಾರೆ. ಚಾಮರಾಜನಗರದ ಕೊಳ್ಳೇಗಾಲದ ಹಳೆ ಹಂಪಾಪುರದಲ್ಲಿ 2 ವಾರದ ಹಿಂದೆ ಮಾಜಿ ಪ್ರಿಯಕರ ಮಹಿಳೆಯನ್ನ ಕೊಲೆ ಮಾಡಿ ಹೊಳೆ ದಡದಲ್ಲಿ ಹೂತಿಟ್ಟಿದ್ದ. ಈ ಪ್ರಕರಣ ಬೆಳಕಿಗೆ ಬರ್ತಿದ್ದಂತೆ ಆಕ್ರೋಶಗೊಂಡ ಹತ್ಯೆಯಾದ ಮಹಿಳೆ ಸಂಬಂಧಿಕರು ಆರೋಪಿ ಮಾದೇಶನ ಮನೆ ಮೇಲೆ ಕಲ್ಲು ತೂರಾಟ ನಡೆಸಿ ಬೈಕ್ಗೆ ಬೆಂಕಿ ಹಚ್ಚಿದ್ದಾರೆ. ಸೋನಾಕ್ಷಿ ಪದೇ ಪದೇ ಮನೆ ಬಿಟ್ಟು ಹೋಗ್ತಿದ್ಲು. 2 ವಾರದ ಹಿಂದೆ ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಾಗಿತ್ತು. ಈ ವೇಳೆ ಮತ್ತೊಬ್ಬ ಪುರುಷನೊಂದಿಗೆ ಟಿ ನರಸೀಪುರದಲ್ಲಿರುವ ಬಗ್ಗೆ ಮಾಜಿ ಪ್ರಿಯಕರ ಮಾದೇಶ ಪೊಲೀಸರಿಗೆ ಮಾಹಿತಿ ನೀಡಿದ್ದ. ಇದರಿಂದ ಸಿಟ್ಟಾಗಿದ್ದ ಸೋನಾಕ್ಷಿ ಮಾದೇಶನೊಂದಿಗೆ ಜಗಳ ಮಾಡಿದ್ದಾಳೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಸೋನಾಕ್ಷಿ ತಲೆಗೆ ಮಾದೇಶ ಹೊಡೆದಿದ್ದ. ಕುಸಿದು ಬಿದ್ದು ಮೃತಪಟ್ಟಿದ್ದ ಸೋನಾಕ್ಷಿ ಶವವನ್ನ ಬೈಕ್ನಲ್ಲಿ ಸಾಗಿಸಿದ್ದ ಮಾದೇಶ ಹೊಳೆ ದಡದಲ್ಲಿ ಹೂತಿಟ್ಟಿದ್ದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.